ಎಲ್ಲರಿಗೂ ನಮಸ್ತೆ. ಪಿಎಂ Kisan ಯೋಜನೆ ಈ ಅಡಿಯಲ್ಲಿ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೊ ಹದಿನೇಳನೇ ಕಂತು ಏನಿದೆ ಅದ್ರ ಬ ಅದರಲ್ಲಿ ಎಷ್ಟು ಕೋಟಿ ಫಲಾನುಭವಿಗಳು ಇದರಿಂದ ಅನುಕೂಲ ಪಡ್ಕೊಂಡಿದ್ರು, ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದೇ ರೀತಿ ಇವಾಗ ಹದಿನೆಂಟನೇ ಕಂತಿನ ಹಣಕ್ಕೋಸ್ಕರ ತುಂಬ ಜನ ಸಣ್ಣ ಇಳುವರಿ raitharu ಯಾರಿದ್ದಾರೆ ಅವರೆಲ್ಲ ಕಾಯ್ತಾಯಿದ್ರು. ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್. ಯಾಕಂದರೆ ಪಿಎಂ Kisan ಯೋಜನೆ ಎರಡು ಸಾವಿರ ರು ಏನು ಬರುತ್ತೆ ಆ ಒಂದು ಬಿಡುಗಡೆ ದಿನಾಂಕ ಘೋಷಣೆ ಆಗಿದೆ. ಆ ಯಾವ ಡೇಟ್ ಅನ್ನೋದು ನಾನು ಇದೇ ವಿಡಿಯೋನಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಕೇಂದ್ರ ಸರ್ಕಾರದ ಈ ಯೋಜನೆ ಏನಿದೆ ತುಂಬ ಜನ ಸಣ್ಣ ಇಳುವರಿ ರೈತರಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಅಲ್ವಾ. ಈ ಒಂದು ಯೋಜನೆ ಅಡಿಯಲ್ಲಿ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿದ್ದೀರಾ, ಬ್ಯಾಂಕಲ್ಲಿ ಇ ಕೆ ವೈ ಸಿ ಮಾಡಿಸಿ ನಿಮ್ಮ ಬ್ಯಾಂಕಲ್ಲಿಗೆ ಆಧಾರ್ ಲಿಂಕ್ ಮಾಡಿಸಿದ್ದಾರೆ, ಅವ್ರಿಗೆಲ್ಲ ಒಂದು Amount ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಅಂದರೆ ಯಾವಾಗ ಬರುತ್ತೆ, ಕೋಟ್ಯಾಂತರ raitharu ಈ ಒಂದು ಯೋಜನೆಯ ಅಡಿಯಲ್ಲಿ ಲಾಭ ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಯೋಜನೆ Amount ಏನಿದೆ ಅವ್ರಿಗೆ ವಾರ್ಷಿಕವಾಗಿ ಆರು ಸಾವಿರ ಬರುತ್ತೆ. ಇದನ್ನು ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರ ಖಾತೆಗಳಿಗೆ ವರ್ಗಾವಣೆ ಮಾಡ್ತಾರೆ. ಅದು ಏನು ಹದಿನೇಳನೇ ಕಂತಿನ ಹಣ ಯಾವಾಗ ಬಂದಿತ್ತು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹದಿನೆಂಟರಂದು ಹದಿನೇಳನೇ ಕಂತಿನ ಹಣ ರಿಲೀಸ್ ಆಗಿದ್ದು ಅರ್ಹರ ರೈತರ ಖಾತೆಗೆ. ಇವಾಗ ಹದಿನೆಂಟನೇ ಖಾತಿನ ಹದಿನೆಂಟನೇ ಕಂತಿನ ಹಣ ಏನಿದೆ ಅಂದರೆ ಏಯ್ಟೀನ್ತ್ ಇನ್ಸ್ಟಾಲ್ಮೆಂಟ್ ಹದಿನೆಂಟನೇ ಕಂತಿನ ಹಣ ನಿಮಗೆ ಅಕ್ಟೋಬರ್ ಐದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಈ ವಾರದಲ್ಲಿ ಅಕ್ಟೋಬರ್ ಐದನೇ ತಾರೀಕು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಯಾರೆಲ್ಲ ಅರ್ಹ ಫಲಾನುಭವಿಗಳಿದ್ದಾರೆ ಅವ್ರ ಖಾತೆಗೆ ಸಂದಾಯವಾಗತ್ತೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಬಟ್ ನೀವೇನು ಮಾಡಬೇಕಿಲ್ಲಿ, ನಿಮ್ಮದೇನಾದರೂ ನಿಮ್ಮ account E K Y C ಆಗಿಲ್ಲ ಅಂದರೆ ನೀವು ಇ ಕೆ ವೈ ಸಿ ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ನಿಮ್ಮ ಖಾತೆಗೆ Amount ಬರಲ್ಲ. ಮತ್ತು ಬ್ಯಾಂಕ್ ಆಧಾರ್ ಆಧಾರ್ ಲಿಂಕ್ ಆಗಿರಬೇಕು, ಓಕೆನಾ. ಸೊ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪಿಎಂ Kisan ಯೋಜನೆ ಏನಿದೆ ಇ ಕೆ ವೈ ಸಿಯನ್ನು ಪಿಎಂ Kisan ವೆಬ್ಸೈಟ್ನಲ್ಲಿ ನೀವು ಮಾಡ್ಕೋಬೋದು, ಅಥವಾ ನಿಮ್ಮ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರದಲ್ಲಿ ಕೂಡ ನೀವು ಹೋಗಿ ಮಾಡಿಸ್ಬೋದು. ಸೊ ಯಾರೆಲ್ಲ ಕಾಯ್ತಾ ಇದ್ರಿ ಅವರಿಗೆ ಗುಡ್ ನ್ಯೂಸ್ ಆಗಿದೆ. ಯಾರೆಲ್ಲ ಚಿಕ್ಕ ಇಳುವರಿ raitharu ಅಂದರೆ ಸಣ್ಣ ಇಳುವರಿ raitharu ಯಾರಿದ್ದಾರೆ ಅವ್ರಿಗೆ ಈ Amount ತುಂಬ ಹೆಲ್ಪ್ ಆಗುತ್ತೆ. ಸೊ ನಾವು ಅಂದ್ಕೋಬೋದು ಎರಡು ಸಾವಿರ ವಾರ್ಷಿಕವಾಗಿ ಆರು ಸಾವಿರ, ಸೊ ಎರಡು ಸಾವಿರಕ್ಕೆ ಎಷ್ಟು ಎಷ್ಟು ಒಂದು ವಾ ಯಾವುದೋ ಒಂದು ಅವ್ರಿಗೆ ಕೂಲಿ ಕೊಟ್ಟು ಕೆಲಸ ಮಾಡಿಸ್ಬೋದು ಅಲ್ವಾ. ಸಣ್ಣ ಇಳುವರಿ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಯೋಜನೆ ಏನಿದೆ ಸರ್ಕಾರದ್ದು ಆ್ಯಕ್ಚುಲಿ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಇಷ್ಟು ಜನ ರೈತರಿಗೆ ಅದನ್ನು ಕೊಡಬೇಕು ಅಂದರೆ ಅದನ್ನು ಫಾಲೋ ಅಪ್ ಮಾಡೋದು ತುಂಬ ಕಷ್ಟ ಇದೆ ಅಲ್ವಾ. ಸೊ ಸ್ಟಿಲ್ ಇವರು ಅದನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಅದನ್ನು ಖುಷಿ ಪಡಬೇಕು. ಸೊ ಏನಿದೆ ಹದಿನೇಳನೇ ಕನ್ ಹದಿನೇಳನೇ ಕಂತು ಹಣ ರಿಲೀಸ್ ಮಾಡಿದಾಗ ಏನಾಗಿತ್ತು ಅಂದರೆ ನಿಮ್ಗೆ ಹನ್ನೊಂದು ಕೋಟಿಗೂ ರೈ ಹನ್ನೊಂದು ಕೋಟಿಗೂ ಅಧಿಕ raitharu ಆ ಒಂದು ಪ್ರಯೋಜನವನ್ನು ಪಡೆದಿರ್ತಾರೆ, ಓಕೆನಾ. ಸೊ ಹದಿನೆಂಟನೇ ಕಂತಿಗೂ ಕೂಡ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಅಷ್ಟೇ ಜನ ಈ ಒಂದು ಪ್ರಯೋಜನ ಏನಿದೆ ಹದಿನೇ ಹದಿನೆಂಟನೇ ಹಣ ಪಿಎಂ Kisan ಯೋಜನೆ ಹಣ ಏನಿದೆ ಅದನ್ನು ಫಲಾನುಭವಿಗಳು ಅದನ್ನು ಪಡ್ಕೊತಾರೆ, ಓಕೆನಾ. ಈ ಯೋಜನೆಯಿಂದ ತುಂಬ ಒಂದು ರೈ ಈ ಈ ಯೋಜನೆ ಇನ್ನೊಂದು ಏನಂದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರೈತರ ಖಾತೆಗೆ ನೇರವಾಗಿ ಹಣ ಬರುತ್ತೆ.
ಓಕೆನಾ? ಸೊ ಈಗ ಹದಿನೆಂಟನೇ ಕಂತಿನ ಹಣ ಬರೋದಕ್ಕೆ ಸಿದ್ಧ ಅಂದರೆ ರೆಡಿ ಆಗಿದೆ. ಅಕ್ಟೋಬರ್ ಐದರಂದು ನಿಮಗೆ ಹದಿನೆಂಟನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಬರುತ್ತೆ. ಓಕೆನಾ? ಸೊ ಇದು ಎಲ್ಲ ತುಂಬ ಜನ ಕೇಳ್ತಾ ಇದ್ರು ನಾನು ಲಾಸ್ಟ್ ವಿಡಿಯೋ ಮಾಡಿದಾಗ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು. ಸೊ ನೀವೇನಾದರೂ ಈ ಪಟ್ಟಿ ಹೇಗೆ ಪರಿಶೀಲಿಸಬೇಕು ಅಂದರೆ ಅಧಿಕೃತ ವೆಬ್ಸೈಟ್ ಇದೆ, ನಾನು ಅದನ್ನು ಲಿಂಕ್ ಹಾಕ್ತೀನಿ. ನೀವು ಅಲ್ಲಿ ಹೋಗಿ ನೋ your status ಅಂತ ಕೊಟ್ಟರೆ ಇದಾದ ನಂತರ ನೋಂದಣಿ ಸಂಖ್ಯೆ ನೀವೇನಾದರೂ ನಮೂದೆ ಮಾಡಿದ್ರೆ ಅಲ್ಲಿ ಆ್ಯಡ್ ಮಾಡಿದ್ರೆ ಪರದೆ ಮೇಲೆ ತೋರಿಸುವ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ವಿವರಗಳನ್ನು ಪಡ್ಕೋಬೋದು. ಇದಾದ ನಂತರ ನಿಮ್ಮ ಒಂದು ಸ್ಟೇಟಸ್ ಏನಿದೆ, ನಿಮ್ಮ ನಂಬರ್ ಸ್ಟೇಟಸ್ ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ಅದನ್ನು ಕಂಪ್ಲೀಟ್ ವೀಡಿಯೋ ಮಾಡಿ ಹಾಕಿದ್ದೀನಿ ಹೇಗೆ ಚೆಕ್ ಮಾಡಬೇಕು ಅಂತೆಲ್ಲ. ಸೊ ನೀವು ಹೋಗಿ ಅದನ್ನು ಚೆಕ್ ಮಾಡ್ಬೋದು. ಓಕೆ, ನಾನು ನನ್ನ video P M Kisan eighteenth installment money ಅಂತ ಇದೆ, ಆ ವಿಡಿಯೋ ಲಿಂಕ್ ಕೂಡ ನಾನು ಇಲ್ಲೇ ಹಾಕ್ತೀನಿ, ಚೆಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ಧನ್ಯವಾದ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ರೈತರ ಒಂದು ಎಲ್ಲ ಒಂದು ಇನ್ಫಾರ್ಮೇಷನ್ನು ಮತ್ತು ಸರ್ಕಾರದ ಯೋಜನೆಗಳ ಇನ್ಫಾರ್ಮೇಷನ್ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಧನ್ಯವಾದಗಳು. Thank you.